ಹಾಗಾದ್ರೆ ಈ ನಾಲಾ ಸಮಸ್ಯೆಗೆ ಮುಕ್ತಿ ಬೇಕು, ಈ ನಾಲಾ ಸಮಸ್ಯೆ ಪರಿಹಾರ ಬೇಕು ಅನ್ನುವಂತ ನಿಟ್ಟಿನಲ್ಲಿ ಇವತ್ತು ಹುಬ್ಬಳ್ಳಿಯ ಧರ್ಮಚೇತನ ಸಮಿತಿ ಗಣೇಶ್ ಲದ್ವಾ ಹಾಗೂ ಅಮಿತ್ ಬದ್ದಿ ಇವರ ಒಂದು ನೇತೃತ್ವದಲ್ಲಿ ಇವತ್ತು ಒಂದು ಪ್ರತಿಭಟನೆಯನ್ನು ಕೂಡ ಹಮ್ಮಿಕೊಳ್ಳಲಾಗಿತ್ತು. ಇಲ್ಲಿ ಹೋಗಿದ್ದೇವೆ. ಇಲ್ಲಿ ಒಂದು ನಮ್ಮ ಧರ್ಮದ ಒಂದು ಧಾರ್ಮಿಕ ಪ್ರ- ಶ್ರದ್ಧಾ ಕೇಂದ್ರವಿದೆ. ಆ ಎಲ್ಲ ಒಂದು ಶ್ರದ್ಧಾ ಕೇಂದ್ರಕ್ಕೆ, ನಮ್ಮ ಬಾ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಬರ್ತಾ ಇದೆ. ಇದು ಸ್ಮಾರ್ಟ್ ಸಿಟಿ ಅಲ್ಲ, ಇದು ಗಟಾರ್ ಸಿಟಿ ಅನ್ನುವಂತ ಒಂದು ಘೋ- ಘೋಷಣೆಗಳನ್ನು ಕೂಗುತ್ತಾ ಇವತ್ತು ಪ್ರತಿಭಟನೆ ಮೂಲಕ ಮಹಾನಗರ ಪಾಲಿಕೆ ಆಯುಕ್ತರಿಗೆ ಹಾಗೂ ಮಹಾನಗರ ಪಾಲಿಕೆ ಸದಸ್ಯರಾದಂತಹ ಸುನೀತಾ ಬುರ್ಬುರೆ ಇವರಿಗೆ ಮನವಿಗಳನ್ನು ಸಲ್ಲಿಸಿದರು.
ಬಗೆಹರಿಸಿದ ಎಚ್ಡಿಎಂಸಿ ಕಮಿಷನರ್ಗೆ, ನಾಲಾ ಸಮಸ್ಯೆ ಬಗೆಹರಿಸಿದ ಎಚ್ಡಿಎಂಸಿ ಕಮಿಷನರ್ಗೆ.
ಇವತ್ತಿನ ಪ್ರತಿಭಟನೆ ಯಾವ ವಿಷಯಕ್ಕಾಗಿ, ಯಾತಕ್ಕಾಗಿ ಸರ್?
ಧರ್ಮೋ ರಕ್ಷಿತ ಹಿ ರಕ್ಷಿತ. ನಮ್ಮ ಧರ್ಮಕ್ಕೆ ಯಾವಾಗ ಯಾವಾಗ ಅನ್ಯಾಯ ಆಕೈತಿ, ನಾವು ಧರ್ಮಚೇತನ ಸಮಿತಿ ವತಿಯಿಂದ ನಾವು ಈ ರೀತಿ ಪ್ರೊಟೆಸ್ಟ್ ಮಾಡೋ ಮಾಡೇವರು. ಕಾರಣ ಯಾಕಂದ್ರೆ ನಮ್ಮ ನಾಲಾ ಸಮಸ್ಯೆ ಮೂವತ್ತ ಮೂವತ್ತೈದು ವರ್ಷ ಆಯ್ತು, ಇನ್ನು ಮಟ್ಟ ಯಾರ ಕೂಡ ಅದಕ್ಕೆ ಸರಿ ಸರಿಯಾಗಿ ಸ್ಪಂದಿಸಿಲ್ಲ. ಶಾಶ್ವತ ಪರಿಹಾರ ಕೂಡ ಯಾರು ಕೊಟ್ಟಿಲ್ಲ. ಈಗ ಅದ ನಮ್ಮ ಏನ್ ನಾಲಾ ಸಮಸ್ಯೆ ಇದೆಯಲ್ಲ, ಅದು ತುಂಬಾ ಹರಿತಾ ಇದೆ ಎಲ್ಲ ನಮ್ಮ ದೇವಸ್ಥಾನಕ್ಕೆ. ನಮಗ ಮುಖ್ಯ ಉದ್ದೇಶ ಏನಿದೆ, ನಮ್ಮ ಇತಿಹಾಸ ಏನ್ ಪುರಾತನ ದೇವಸ್ಥಾನ, ಎಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರು ಆ ದೇವಸ್ಥಾನಕ್ಕೆ ಬಂದು ಹೋಗಿದ್ದು ಒಂದು ಇತಿಹಾಸ ಇದೆ. ಆ ದೇವಸ್ಥಾನಕ್ಕೆ ಬರ್ತಾ ಇದೆ ಅಂದ್ರೆ ನಮಗೆ ಒಂದು ದುಃಖದ ಇದು. ಅಂದ್ರೆ ನಮಗೊಂದು ನಾಲಾ ಸಮಸ್ಯೆಗೂ ಕೂಡ ನಾವು ಎಲ್ಲರಿಗೂ ಬಂದು ಈಗ ಈ ರೀತಿ ಮನವಿ ಕೊಡ್ಬೇಕಂದ್ರ ಅದು ಅಂತ ಸ್ಮಾರ್ಟ್ ಸಿಟಿ ಅನ್ನೋರು ಕೆಲವು ಅಧಿಕಾರಿಗಳು ಅಂತಾರೆ ಇದಕ್ಕೆ ಹುಬ್ಬಳ್ಳಿಗೆ. ಇದು ಗಟರಿಗೆ ಇದು ನೋಡಿದ್ರೆ ನಮ್ಗೆ ಒಂದು ಎಂತೋ ದುಃಖ ಅನಿಸ್ತದೆ. ಅಂದ್ರೆ ನಮ್ಮ ದೇವಸ್ಥಾನಿಗೆ ತಾನಾದ್ರೆ ಎಲ್ಲರೂ ಅಧಿಕಾರಿಗಳು ಇರ್ಲಿ, ಎಲ್ಲ ಒಂದು ಒಳ್ಳೆ ಒಳ್ಳೆ ಪಾಶ್ ಬಾತ್ರೂಮ್ ಬೇಕು ಇವರಿಗೆ, ಒಳ್ಳೆ ಒಳ್ಳೆ ಮನೆ ಬೇಕು, ಪ್ರತಿಯೊಂದಕ್ಕೂ ಆರಾಮಾಗಿ ಕುಂದರ್ಲಿಕ್ಕೆ ಇದು ಬೇಕು. ಆದ್ರೆ ನಮ್ಮ ದೇವಸ್ಥಾನಿಗೆ ನಾಲಾದಲ್ಲಿ ಕುಂದ್ರಿಸೋರು ಇವ್ರ ಅಧಿಕಾರ ಆಗಿರ್ಲಿ, ಎಚ್ ಡಿ ಎಂ ಸಿ ಅಧಿಕಾರ ಆಗಿರ್ಲಿ, ಇದಕ್ಕೆ ಯಾರು ಸಂಬಂಧಪಟ್ಟಂತ ಜನಪ್ರತಿನಿಧಿಗಳು ಆಗಿರ್ಲಿ ಅಥವಾ ಯಾವ ಶಾಸಕರಾಗಿರ್ಲಿ, ಇದು ದುರ್ಲಕ್ಷಿಸಿದ್ದಕ್ಕೆ ನಮಗೊಂದು ದೊಡ್ಡ ಖೇದ ಇದೆ ಹಿಂದೂ ಸಮಾಜಕ್ಕೆ. ಯಾಕಂದ್ರೆ ಇದೇ ಬೇರೆ ಕಡೆ ಏನಾರ ಆಗಿತ್ತಂದ್ರ ಯಾರು ಸಹ ಬಿಡ್ತಿದ್ದಿಲ್ಲ. ಇದ ಧಾರ್ಮಿಕ ಶ್ರದ್ಧೆ ಕೇಂದ್ರ ಆಗಿದೆ. ಈ ಶ್ರದ್ಧೆ ಕೇಂದ್ರಕ್ಕೆ ಯಾವಾಗ ಆಗತ್ತಾಗತ್ತೆ, ನಾವು ಧರ್ಮಚೇತನ ಸಮಿತಿ ಒಂದೇ ಅಲ್ಲ, ಅಖಿಲ ಹಿಂದೂ ಸಮಾಜ ಈ ಈ ರೀತಿ ಸಮಸ್ಯೆ ಅವರು ಪರಿಹಾರ ಮಾಡ್ಲಿಲ್ಲ ಅಂದ್ರ ಅಖಿಲ ಹಿಂದೂ ಸಮಾಜ ಒಂದು ಉಗ್ರ ಮುಂಬ ಬರುವ ದಿನದಲ್ಲಿ ಒಂದು ಉಗ್ರ ಹೋರಾಟ ಮಾಡ್ತೀವಿ. ಇದು ಆದಷ್ಟು ಲಘು ಬೇಗ ಈ ಕಾರ್ಯ ಮುಗಿಬೇಕು ಅಂತ ಹೇಳಿ ನಾವೆಲ್ಲರಿಗೂ ಕಳಕಳಿ ವಿನಂತಿಯಾಗಿ ಮತ್ತು ಮಾಧ್ಯಮ ಮುಖಾಂತರ ಈಗ ಎಲ್ಲರಿಗೂ ನಾವು ಎಚ್ಚರಿಕೆಯನ್ನು ಮತ್ತು ಒಂದು ಆ ಎಲ್ಲರಿಗೂ ಒಂದು ವಿನಂತಿನೂ ಕೂಡ ನಾವು ಮಾಡ್ತಾ ಇದೀವಿ.
ಸರ್, ಹದಿನೈದು ದಿನಗಳ ಒಂದು ಗಡುವು ಕೊಟ್ಟಿದ್ದೀರಾ.
ಹೌದು.
ಹದಿನೈದು ದಿನಗಳ ಒಳಗಾಗಿ ಲಿಖಿತ ರೂಪದಲ್ಲಿ ತಿಳಿಸಿದ್ರೆ ಮುಂದಿನ ಕ್ರಮ ಹೋರಾಟ ಏನಂತ ಹೇಳಿ?
ಹಾ. ಅವರು ಹದಿನೈದು ದಿನದೊಳಗೆ ಅವರು ಮಾಡಿದ್ರೆ ನಮಗೆ ಸಂತೋಷ ಪರಿಹಾರ ಇದೆ ಮತ್ತು ಅವರಿಗೆ ನಾವು ಎಲ್ಲರಿಗೂ ಜೈ ಕೂಗಿಸ್ತೀವಿ.
ನಿಮ್
ಸರಿಯಾಗಿ ಅವ್ರು ಮಾಡಿದ್ರೆ ಅವರಿಗೆ ನಾವೆಲ್ಲ ಸಪೋರ್ಟ್ ಕೂಡ ಮಾಡ್ತೀವಿ ಮುಂದೆ ಬರುವಂತ ಚುನಾವಣೆಗಳಿಗೆ. ಯಾಕಂದ್ರೆ ನಮ್ಮ ಧಾರ್ಮಿಕಗಳಿಗೆ ಯಾರ ಸಹಾಯ ಮಾಡ್ತಾರ ಅವರಿಗೆ ನಮ್ಮ ಸಮಿತಿ ಅಥವಾ ಹಿಂದೂ ಸಮಾಜದಿಂದ ನಾವೆಲ್ಲರಿಗೂ ಅವ್ರಿಗೆ ಸಾಹಿತ್ಯ ಸಾಹಿತ್ಯ ಮಾಡ್ತೀವಿ. ನಮ್ಮ ಧರ್ಮ ಧರ್ಮಕ್ಕೆ ಅವ್ರ ರಕ್ಷಣೆಗೆ ಅವರು ಸಹಾಯ ಮಾಡ್ಲಿಲ್ಲ ಅಂದ್ರೆ ನಾವು ಅವರಿಗೆ ಬರುವಂತ ಎಲೆಕ್ಷನ್ಗೂ ವಿರೋಧ ಮಾಡ್ತೀವಿ, ಅಥವಾ ಬರುವಂತ ಈಗ ಹದಿನೈದು ದಿನ ಆದ್ಮೇಲೆ ಉಗ್ರ ಹೋರಾಟ ಕೂಡ ಮಾಡಿ ಒಂದು ರಸ್ತೆ ತಡೆಯನ್ನು ಮಾಡ್ತೀವಿ.
ಸರ್, ಜನಪ್ರತಿನಿಧಿಗಳ ಗಮನಕ್ಕೆ ಏನಾದ್ರು ತಂದಿದ್ದೀರಾ ಅಂತ ಹೇಳಿ?
ಎಲ್ಲ ಈಗ ಇವರಿಗೆ ಜನಪ್ರತಿನಿಧಿಗಳಿಗೆ ತಂದಿದ್ದೀವಿ ಅಥವಾ ಈಗ ಮಹಾಯುಕ್ತರಿಗೂ ತಂದಿದ್ದೀವಿ. ಈಗ ನಾಳೆ ಹೋಗಿ ನಾವು ಅಬ್ಬಯ್ಯ ಸರ್ ಅವ್ರು ಯಾರು ನಮ್ಮ ಶಾಸಕರು ಇದಾರಲ್ಲ ಅವ್ರಿಗೂ ಕೂಡ ಹೋಗಿ ನಾವು ಈಗ ಕೊಡ್ತಾ ಇದ್ದೀವಿ. ಆಸ್ ಎ ಲೀಗಲ್ ಏನೇನ್ ಪ್ರೊಸೀಜರ್ ಮಾಡ್ಬೇಕಲ್ಲ ಎಲ್ಲ ಮಾಡಿದೀವಿ. ಈಗ ಅವ್ರ ಕೈಯಲ್ಲಿದೆ, ಅವ್ರು ಮಾಡ್ಬೇಕಾಗಿದೆ. ಅವ್ರಿಗೆ ಪ್ರಶ್ನೆ ಎಲ್ಲ ನಿಮ್ಮ ಮಾಧ್ಯಮದವ್ರು ಕೇಳಬೇಕಾಗಿದೆ. ಈಗ ನಾವು ಮಾಡಿದ್ದು ನಮ್ಮ ಕೃತಿ ಆಗಿದೆ, ನಿಮ್ಮ ಮಾಧ್ಯಮದವ್ರದ್ದು ಕೂಡ ಕೃತಿ ಆಗಿದೆ ಇದು. ಅವ್ರಿಗೆ ಹೋಗಿ ನೀವು ಪ್ರಶ್ನಿಸಬೇಕು. ಯಾಕಂದ್ರೆ ಇದು ಕೇವಲ ಒಂದು ಮಹಾನಗರ ಪಾಲಿಕೆ ಒಂದು ಇದು ಕೃತಿ ಅಲ್ಲ, ಇದು ನಮ್ಮ ಧಾರ್ಮಿಕ ಕೇಂದ್ರ, ನಮ್ಮ ನಮ್ಮ ಕ್ಷತ್ರಿಯದು ನಮ್ಮ ದೇವಿ, ಹಿಂದೂ ಧರ್ಮದ ಒಂದು ನಮ್ಮ ದೇವಿ ನಾವು ಆರಾಧಿಸ್ತೀವಿ. ಆದ ಕೇಂದ್ರ ಇದ್ದಿದ್ದ ಕಾರಣಕ್ಕೆ ನಾವೆಲ್ಲರೂ ಇಲ್ಲಿ ಸೇರಿದ್ದೀವಿ. ಇದು ನಿಮ್ಮ ಮಾಧ್ಯಮದಕ್ಕೂ ಒಂದು ಒಂದು ಇದು ಇದೆ, ನೀವು ಕೂಡ ಅವ್ರಿಗೆ ಹೋಗಿ ಕೇಳಬೇಕು ಅಂತ ಹೇಳಿ ವಿನಂತಿ ಇದೆ ನಮ್ದು.
ತಮ್ಮ ಹೆಸರು?
ನಮ್ಮ ಹೆಸರು ಅಮಿತ್ ಬದ್ದಿ ಅಂತ ಹೇಳಿ.
ನಮಸ್ಕಾರ. ಈಗ ಆ, ನಾಲಾ ಸಮಸ್ಯೆ ಒಂದು ಕಳೆದ ಮೂವತ್ ಮೂವತ್ತೈದು ವರ್ಷದಿಂದ ಇದೇ ರೀತಿ ಆಗ್ತಾ ಇದೆ. ಇಲ್ಲಿ ಸರ್ಕಾರ ಬರ್ತಾ ಇದಾವೆ, ಹೋಗ್ತಾ ಇದಾವೆ, ಆದ್ರೆ ಇಲ್ಲಿ ಯಾವ್ದಾದ್ರು ಶಾಶ್ವತ ಕೆಲಸ ಆಗ್ತಾ ಇಲ್ಲ, ಪಾ- ತಾತ್ಪೂರ್ತಿಕ ಕೆಲಸ ಆಗ್ತಾ ಇದೆ. ಇಲ್ಲಿ ನಮಗೆ ಬೇಕಾಗಿರೋದು ಪರ್ಮನೆಂಟ್ ಸೊಲ್ಯೂಷನ್. ಇಲ್ಲಿ ಏನಲ್ಲಿ ಸಣ್ಣ ಸಣ್ಣ ಪ್ಯಾಕೇಜ್ಗಳನ್ನ ನಿರ್ಮಾಣ ಮಾಡಿದ್ರೆ ಅದು ಆಗುವಂತ ಪರಿಹಾರ ಆಗುವಂತ ಸಮಸ್ಯೆ ಅಲ್ಲ. ಇಲ್ಲಿ ಬೇಕಾಗಿರೋದು ರಾಜ್ಯ ಸರ್ಕಾರದಿಂದ ಬೇಕಾಗುವ ಸಮ- ದೊಡ್ಡ ಪ್ಯಾಕೇಜ್ ಇಂದಾನೇ ಆಗೋದು ಕೆಲಸ. ಇದಕ್ಕಾಗಿ ಆ, ನಾವು ನಮ್ಮ ಮಹಾಪೌರರಿಗಾಗ್ಲಿ, ನಮ್ಮ ಉಸ್ತುವಾರಿ ಸಚಿವರಿಗಾಗ್ಲಿ ಅಥವಾ ನಮ್ಮ ಮಹಾನಗರ ಪಾಲಿಕೆ ಸದಸ್ಯರಿಗಾಗ್ಲಿ ಪ್ರತಿಯೊಬ್ಬರಿಗೂ ಲೆಟರ್ ಮುಖಾಂತರ ನಾವು ಈಗ ಮನವಿಪೂರ್ವಕವಾಗಿ ನಾವು ಕೊಟ್ಟಿದ್ದೇವೆ. ಮುಂಬರುವ ದಿನದಲ್ಲಿ ಈ ಸಮಸ್ಯೆಯನ್ನು ಬಗೆಹರಿಸದಿದ್ದರೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಮುಂಬರುವ ದಿನದಲ್ಲಿ ನಾವು ರಸ್ತಾ ರೋಕೋ ಮಾಡ್ಬೇಕಾಗುತ್ತೆ, ಮಾನವ ನಿರ್ಮಿತ ಸರಪಳಿ ಮಾಡಿ ನಾವು ಉಗ್ರ ಹೋರಾಟವನ್ನು ಮಾಡಬೇಕಾಗುತ್ತೆ, ಅಹೋರಾತ್ರಿ ಧರಣಿಯನ್ನು ಮಾಡಬೇಕಾಗುತ್ತೆ. ಅದಕ್ಕಾಗಿ ನೀವು ಆದಷ್ಟು ಬೇಗ ನಮಗೆ ಹದಿನೈದು ದಿನ ನಿಮಗೆ ಗಡುವನ್ನು ಕೊಟ್ಟಿದ್ದೇವೆ. ಆ ಹದಿನೈದು ದಿವಸದಲ್ಲಿ ನೀವು ನಮಗೆ ಲಿಖಿತವಾಗಿ ಏನಾದರೂ ನಮಗೆ ಪರಿಹಾರವನ್ನು ಸ್ಪಂದಿಸದಿದ್ದರೆ ನಾವು ಮುಂಬರುವ ದಿನದಲ್ಲಿ ಉಗ್ರ ಹೋರಾಟವನ್ನು ನಾವು ಹಮ್ಮಿಕೊಳ್ತೇವೆ.
ಸರ್, ಮೂವತ್ತೈದು ವರ್ಷದಿಂದ ಸಮಸ್ಯೆ ಇದೆ ಅಂತೀರ, ಜನಪ್ರತಿನಿಧಿಗಳು ಯಾರಾದ್ರೂ ಅಲ್ಲಿ ಬಂದು ಆ ವಿಷಯ ನೋಡ್ಕೊಂಡು ಹೋಗಿದ್ದಾರ?
ಆ ಬ- ಬರುವ
ಇಲ್ಲಿ ನೋಡಿ, ಜನಪ್ರತಿನಿಧಿಗಳಂದ್ರೆ ಇಲ್ಲಿ ಸರ್ಕಾರ ಬಹಳಷ್ಟು, ಈಗ ನಾವು ಯಾವ್ದು ಪಕ್ಷದ ಹೆಸರು ತಗೋತಾ ಇಲ್ಲ, ಇಲ್ಲಿ ಎಲ್ಲಾ ಪಕ್ಷದವರು ಬರ್ತಾ ಇದಾರೆ, ಹೋಗ್ತಾ ಇದಾರೆ. ಅದು ಎಲ್ಲರೂ ನಮಗೆ ಏನಾಗ್ತಾರೆ, ಆಶ್ವಾಸನೆ ಕೊಡ್ತಾ ಇದಾರೆ. ಆಶ್ವಾಸನೆ ಕೊಟ್ರೆ ನಮಗೆ ಸಮಾಧಾನ ಆಗೋದಿಲ್ಲ. ಈಗ ನಮಗೆ ಬೇಕಾಗಿರೋದು ಕೆಲಸ. ಈ ಕೆಲಸ ಏನಾದ್ರು ಆಗ್ಲಿಲ್ಲ ಅಂದ್ರೆ ಈಗ ಮತ್ ಮುಂದ್ ಬರೋ ಎಲೆಕ್ಷನ್ ಅಲ್ಲಿ ಅವರು ಆ ದೇವಿ ಚ ತುಳಜಾಭವಾನಿ ದೇವಸ್ಥಾನನೇ ಅವ್ರಿಗೆ ತಕ್ಕ ಶ- ಉತ್ತರವನ್ನು ಕೊಡ್ತಾಳೆ. ಅವರು ಅನುಭವಿಸ್ಬೇಕಾಗುತ್ತೆ ಈ ಉತ್-
ಈ ಉಗ್ರ ಹೋರಾಟಕ್ಕೆ ಕಾರಣರಾದ ಈಗ ನೆಕ್ಸ್ಟ್ ಬರುವಂತ ದಿನದಲ್ಲಿ ಕಾರಣರಾದಂತರು ಅಧಿಕಾರಿಗಳಿಗೆ ಒಂದು ಹೋಗುತ್ತೆ. ಯಾಕಂದ್ರೆ ಈಗ ನಾವು ಮಾಡುವಂತ ದಿನದಲ್ಲಿ ಏನು ಉಗ್ರ ಹೋರಾಟ ಮಾಡ್ತೀವೋ ಅದ ಕಾರಣ ನೀವುಗಳು ಆಗ್ತೀರಿ, ಆ, ಇದರ ಬರುವಂತ ಶಾಸಕರು ಆಗ್ತೀರಿ, ಪಾಲಿಕೆಯದವರು ಆಗ್ತೀರಿ, ಅಥವಾ ಎಚ್ ಡಿ ಎಂ ಸಿ ಅಧಿಕಾರಿಗಳು ಆಗ್ತಾರ.